ನಮಸ್ಕಾರ, ನನ್ನ ಹೆಸರು ಈರಮ್ಮ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ದಿವ್ಯ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಅಧ್ಯಾಯ ಹನ್ನೊಂದು, ವಿದ್- ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. ಚಟುವಟಿಕೆ: ಘನದಲ್ಲಿ ವಾಹಕ ಪರೀಕ್ಷಿಸುವುದು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬ್ಯಾಟರಿ, ವೈರ್, ಬಲ್ಬ್, ಪೆನ್ಸಿಲ್, ಎರೆ ಎರಡು ಕೆತ್ತಿದ ಪೆನ್ಸಿಲ್, ಪೆ- ಇನ್ನೊಂದು ಪೆನ್ಸಿಲ್, ಮೊಳೆ, ಪೆನ್, ಪಿನ್, ಒಂದು battery, sketch, rubber, scale, ಬಳೆ, ಪ್ಲಾಸ್ಟಿಕ್ ರಟ್.
ಎರಡು ಕಡೆ
ನಮ್ಮ ಪರೀಕ್ಷಕ ಸರಿ ಇದೆ ಎಂದು ಸೋಣ.
ಪರೀಕ್ಷಿಸೋಣ. ನಮ್ಮ ಪರೀಕ್ಷಕ
ಸರಿ ಇದೆ.
ಈಗ ವಸ್ತುಗಳಲ್ಲಿ ಪರೀಕ್ಷಿಸೋಣ.
ಸ್ಕೈವರ ಹತ್ತಿಕೊಳ್ಳುತ್ತಿದೆ, ವಾಹಕ. ಎರಡು ಎರಡು ಕಡೆ ಕೆತ್ತಿದ ಪೆನ್ಸಿಲ್ ವಾಹಕ. ಒಂದು ಕಡೆ ಕೆತ್ತಿದ ಪೆನ್ಸಿಲ್ ಅವಾಹಕ. ಪಿನ್ ಅವಾಹಕ. ಮೊಳೆ ವಾಹಕ. ಪೆನ್ ವಾಹಕ.
ವಹ ಅವಾಹಕ.
ಅವಾಹಕ. ಸ್ಕೆಚ್ ಅವಾಕ್ ಅವಾಹಕ. ಬ್ಯಾಟರಿ ಅವಾಹಕ. ಪ್ರಾ ಪ್ಲಾಸ್ಟಿಕ್ ಅವಾಹಕ. ಮಳೆ ಬಳೆ ಅವಾಹಕ. ರಟ್ ಅವಾಹಕ. ಸ್ಕೇಲ್ ಅವಾಹಕ. ರಬ್ಬರ್ ಅವಾಹಕ. ನಾವು ಏನನ್ನು ತಿಳಿ ತಿಳಿಯಬಹುದೆಂದರೆ ಘನಗಳಲ್ಲಿ ವಿದ್ಯುತ್ ಹರಿಯಲು ಬಿಡುತ್ತದೆ ಉತ್ತಮ ವಾಹಕ, ಘನ ಹರಿಯುವುದು ಬಿಡುವುದಿಲ್ಲ ದುರ್ಬಲ ವಾಹಕ.
ಧನ್ಯವಾದಗಳು.
ಧನ್ಯವಾದಗಳು.